ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಜುಲೈ 1ರಿಂದ GST ಜಾರಿಗೆ ಬರ್ತಾ ಇದೆ. ಇನ್ನು ಈ GST effect ಇಂದ ಎಲ್ಲ ಕಂಪ್ನಿಯವರು ಸ್ಟಾಕ್ ಕ್ಲಿಯರೆನ್ಸ್ ಮಾಡೋದಕ್ಕೋಸ್ಕರ ಎಲ್ಲ ಐಟಮ್ಸ್ಗೂ ಬೇಜಾನ್ Discount ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಎಲೆಕ್ಟ್ರಾನಿಕ್ ಐಟಮ್ಸ್ ಮತ್ತೆ ಗೃಹೋಪಯೋಗಿ ಉತ್ಪನ್ನಗಳ ಮೇಲೆ 40% Discount ಅನ್ನ ಕೊಡ್ತಾ ಇರೋ ಬೆನ್ನಲ್ಲೇ ಇದೀಗ GST ಮಹಿಮೆಯಿಂದ Maruti, Honda, Jaguar, Honda, Ford, Audi, Tata ಕಾರುಗಳ ಮೇಲೆ ಭರ್ಜರಿ Discount. ಎಸ್, ಜುಲೈ 1ರಿಂದ ಸರಕು ಮತ್ತು ಸೇವಾ ತೆರಿಗೆ ಜಾರಿಯಾಗ್ತಾ ಇರೋ ಹಿನ್ನೆಲೆಯಲ್ಲಿ ಕಾರು, ಎಲೆಕ್ಟ್ರಾನಿಕ್, ಗೃಹೋಪಯೋಗಿ ಉತ್ಪಾದಕರು ಭಾರಿ Discount ನೀಡಲು ಮುಂದಾಗಿದ್ದಾರೆ. ಯಾರಿಗುಂಟು ಯಾರಿಗಿಲ್ಲ ಈ ಬಂಪರ್ ಆಫರ್. ವಾಹನ ಪ್ರಿಯರಿಗಂತೂ ಸಂತಸದ ಸುದ್ದಿ. ಇನ್ನು ಹಲವು ಪ್ರಮುಖ ಕಂಪನಿಗಳು ಭರ್ಜರಿ ಆಫರ್ಗಳನ್ನ ಘೋಷಿಸಿದ್ದು, ಯಾವ ಕಂಪನಿಯ ಯಾವ ಕಾರುಗಳ ಮೇಲೆ ಎಷ್ಟು Discount ಅನ್ನೋದನ್ನ ಒಂದು ಸ್ಮಾಲ್ ಡೀಟೇಲ್ ಅಲ್ಲಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ. Maruti Suzuki, Jaguar, Land Rover, Hyundai, Honda, Ford, Audi, Toyota, Tata, BMW, Benz, Volkswagen ಹೀಗೆ ಹಲವಾರು ಮಾಡೆಲ್ ಕಾರ್ಗಳ ಮೇಲೆ Discount ಅನ್ನ ಘೋಷಿಸಲಾಗಿದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಕಾರ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರ, ಏನೋ ಒಂದು ರೀಸನ್ಗೆ ಪೋಸ್ಟ್ಪೋನ್ ಆಗ್ತದೆ ಅಂದ್ರೆ ಖಂಡಿತ ಈ ಜೂನ್ ಎಂಡ್ ಒಳಗೆ ನೀವು ಕಾರ್ನ ತಗೊಂಡ್ಬಿಡಿ. ಯಾಕಂದ್ರೆ ಜೂನ್ ಆದ್ಮೇಲೆ ಜುಲೈ 1 ಬಂದ ತಕ್ಷಣ GST ಜಾರಿಗೆ ಬರತ್ತೆ. ಹೇಳೋಕಾಗಲ್ಲ, ಎಲ್ಲದರ ಪ್ರೈಸ್ ಏಕ್ದಮ್ ರೇಸ್ ಆಗ್ಬೋದು, ಇಲ್ಲ ಕಡಿಮೆನೂ ಆಗ್ಬೋದು, ಬಟ್ ಪ್ರೈಸಸ್ ಜಾಸ್ತಿ ಆಗೋದೇ ಹೆಚ್ಚಿನ ಚಾನ್ಸಸ್ ಇರತ್ತೆ. ಸೊ ನಾನ್ ಹೇಳಿರೋ ಈ ಇಷ್ಟು ಕಾರ್ ಕಂಪ್ನೀಸ್ ಭರ್ಜರಿ Discount ಅನ್ನ ಕೊಡ್ತಾ ಇದೆ. ಇನ್ನು ಎಲ್ಲ ಐಟಮ್ಸ್ ಮೇಲೂ ಇಷ್ಟೊಂದು Discount ಕೊಡಕ್ಕೆ ಕಾರಣ ಏನು ಅಂತ ನೀವ್ ಯೋಚನೆ ಮಾಡ್ತಾ ಇರ್ಬೋದು. ವೆರಿ ಸಿಂಪಲ್, ಸ್ಟಾಕ್ ಕ್ಲಿಯರೆನ್ಸ್ ಮಾಡೋಕೋಸ್ಕರ ಈ ತರ ಎಲ್ಲ ಡಿಸ್ಕೌಂಟ್ಸ್ ಕೊಟ್ಟು ಹಳೆ ಸ್ಟಾಕ್ಸ್ ಅನ್ನ ಕ್ಲಿಯರ್ ಮಾಡ್ಕೋತಾ ಇದ್ದಾರೆ. Because GST July 1 ಇಂದ ಜಾರಿಗೆ ಬಂದ್ರೆ ಹೊಸ ಐಟಮ್ಸ್ ಮೇಲೆ ಪ್ರೈಸಸ್ ಜಾಸ್ತಿ ಆಗೋದ್ರಿಂದ ಹಳೆ ಸ್ಟಾಕ್ಸ್ ಅನ್ನ ಬೇಗ ಬೇಗ ಕ್ಲಿಯರ್ ಮಾಡ್ತಾ ಇರೋ ರೀಸನ್ ಗೆ ಎಲ್ಲಾ ಕಡೆಲೂ ಭರ್ಜರಿ Discount ಅನ್ನ ಕೊಡ್ತಾ ಇದ್ದಾರೆ. ಸೊ ಗೊತ್ತಾಯ್ತಲ್ಲ, electronic items, refrigerators, AC, televisions ಹಾಗೆ ಕಾರ್ ಕಂಪ್ನೀಸ್ ಎಲ್ಲಾರು ಭರ್ಜರಿ Discount ಮೇಲೆ ಕೊಡ್ತಾ ಇದ್ದಾರೆ. ಮಿಸ್ ಮಾಡಬೇಡಿ, ಈ ಗೋಲ್ಡನ್ ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ನಾವು ನಿಮ್ಗೆ GST ಬಗೆಗಿನ ಇನ್ನಷ್ಟು ಸುದ್ದಿಗಳನ್ನ ಕೊಡ್ತಾನೆ ಇರ್ತೀವಿ.